ಎಲ್ರಿಗೂ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ಪಗಡೆ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ರಾಜ್ಯಾದ್ಯಂತ ಫೆಬ್ರವರಿ 16ಕ್ಕೆ ಧೀರ ಸಾಮ್ರಾಟ ಚಲನಚಿತ್ರ ಬಿಡುಗಡೆ ಆಗ್ತಾ ಇದೆ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ನಿರ್ಮಾಪಕರೊಬ್ಬರು ಗುರು ಬಂಡಿಯವರು ನಿರ್ಮಾಣ ಮಾಡಿರ್ತಕ್ಕಂಥ ಚಿತ್ರ, ಜೊತೆಗೆ ನಿರ್ದೇಶಕ ಪವನ್ ಕುಮಾರ್ ಅವರು ನಿರ್ದೇಶನವನ್ನ ಮಾಡಿರ್ತಕ್ಕಂಥ ಚಲನಚಿತ್ರ ಇದು. ಫೆಬ್ರವರಿ 16ಕ್ಕೆ ಅದ್ಧೂರಿಯಾಗಿ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ವಿಶೇಷವಾಗಿ Kalyan Karnataka news channel ಕಚೇರಿಗೆ ಆ ಒಂದು ಚಲನಚಿತ್ರದಲ್ಲಿ ನಟನೆ ಮಾಡಿರ್ತಕ್ಕಂಥ ನಟರು ಈ ಸಂದರ್ಭದಲ್ಲಿ ನಟ ಮತ್ತು ನಟಿಯರು ಜೊತೆಗೆ ಸಹ ನಟರು ಕೂಡ ಇವತ್ತಿನ ದಿನ ಉಪಸ್ಥಿತರಿದ್ದಾರೆ. ಅವರಿಗೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ Kalyan Karnataka news ಚಾನಲ್ಗೆ ಆತ್ಮೀಯ ಸ್ವಾಗತವನ್ನ ಕೊಡ್ತೇನೆ. ನಮಸ್ಕಾರ. ನಿರ್ದೇಶಕ ಪವನ್ ಕುಮಾರ್ ಕೂಡ ಈ ಸಂದರ್ಭದಲ್ಲಿದ್ದಾರೆ. ಪವನ್ ಕುಮಾರ್ ಸರ್, ಇದು ನಿಮ್ಮ ಮೊದಲ ಚಿತ್ರ ಅಂತ ನಾನು ಅನ್ಕೋತೀನಿ ನಿರ್ದೇಶನ ಮಾಡಿರ್ತಕ್ಕಂಥದ್ದು. ಇದಕ್ಕೂ ಮುಂಚೆ ನೀವು ಸಾಕಷ್ಟು ಉದಯ ವಾಹಿನಿ ಆಗಿರ್ಬೋದು, ಅಲ್ಲಿ ಇಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ನಮಗೆ ಮಾಹಿತಿ ಇದೆ. ಈ ಮೊದಲ ನಿರ್ದೇಶನದಲ್ಲಿ ಮೂಡಿ ಬಂದಿರತಕ್ಕಂಥ ಚಿತ್ರದ ಬಗ್ಗೆ ನಿಮ್ಮ ಅನುಭವ ಏನು?
ಮೊದಲಿಗೆ ನಮ್ಗೆ ಈ ಒಂದು ವೇದಿಕೆನ ಕೊಟ್ಟಂತ ನಿಮಗೆ ಧನ್ಯವಾದಗಳು. Thank you sir. ಮೊದಲನೆಯ ನಿರ್ದೇಶನ ಅನ್ನೋದು ಹೇಗೆ ಅಂತಂದ್ರೆ, ಸಾಕಷ್ಟು ಕಮಿಟ್ಮೆಂಟ್ಗಳನ್ನ ಮೈ ಮೇಲೆ ಎಳ್ಕೊಂಡು ಕನ್ಸೇನ್ ಕಟ್ಟಿರ್ತೀವಿ, ಅದನ್ನ ತಕ್ಕ ಮಟ್ಟದಲ್ಲಿ ಅದನ್ನ ನಾವೇನ್ ಕನ್ಸನ್ನ ಕಟ್ಟಿದೀವೋ ಅದನ್ನ ತೆರೆ ಮೇಲೆ ಏನ್ ತರಬೇಕು ಅನ್ನೋ ಜವಾಬ್ದಾರಿ ಜೊತೆಗೆ ಒಂದು ಸಿನಿಮಾ ಒಳ್ಳೆ ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತಂದ್ರೆ ಸರ್, ಅದಕ್ಕೆ ಮೊದಲಿಗೆ ಒಂದು ದೈವ ಶಕ್ತಿ ಇರ್ಬೇಕಾಗತ್ತೆ, ಜೊತೆಗೆ ಜನಬಲ, ನಂತರ ಆ ಕನಸಿಗೆ ಏನ್ ಸಹಕಾರ ನೀಡಬೇಕಾಗಿರುವಂತದ್ದು ನಿರ್ಮಾಪಕರ ಒಂದು ಮತ್ತಷ್ಟು ಶಕ್ತಿನ ತುಂಬಿದಾಗ ಒಂದು ಒಳ್ಳೆ ಸಿನಿಮಾ ಆಗಕ್ ಸಾಧ್ಯ. ಮೊದಲನೇ ನಿರ್ದೇಶನ ಅಂತ ಅಂದಾಗ ಇಂಡಸ್ಟ್ರಿಲಿ ನಾನು ಸಾಕಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ಅಂಡ್ ಸಿನಿಮಾ ರಂಗ ಹೇಗೆ, ಪ್ರಮೋಷನ್ ಕಾರ್ಯ ಹೇಗಿರಬೇಕು, ನಂತರ ಟೆಕ್ನಿಕಲಿ ಒಂದಷ್ಟು ವಿಚಾರಗಳಿಗೆ ಕಾಂಪ್ರಮೈಸ್ ಇಲ್ಲದೆ ಏನ್ ಮಾಡಬೇಕು ಅನ್ನೋದು ತೀರಾನೇ ಹತ್ತಿರದಿಂದ ನಾನು ಬಲ್ಲೆ. ಯಾಕಂದ್ರೆ ನೀವು ಹೇಳಿದಾಗೆ ಉದಯವಾಹಿನಿಲಿ ನಾನು ಸಾಕಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದಾಗ ಸ್ಯಾಂಡಲ್ವುಡ್ ಅನ್ನೋ ನಂಟು ನನಗೆ ಹೇಳ್ಬೇಕಂತಂದ್ರೆ 2006ರಲ್ಲಿ ನನಗೆ ಆಕ್ಚುಲಿ ಒಂದು ಕೇಬಲ್ ಚಾನೆಲ್ ಮುಖಾಂತರ ನಾನು ಜರ್ನಿನ ಸ್ಟಾರ್ಟ್ ಮಾಡ್ತೀನಿ. 2004-5 ಆ ಒಂದು ಟೈಮಲ್ಲಿ 4M TV ಅಂತ ಒಂದು ಕೇಬಲ್ ಚಾನಲ್ ಕೆಲಸ ಸ್ಟಾರ್ಟ್ ಮಾಡಿದಾಗ ಅವಾಗಿಂದನೇ ಸೆಲೆಬ್ರಿಟಿಗಳ ಇಂಟರ್ವ್ಯೂಸ್ ಮಾಡೋದು ಅಲ್ಲಿಂದ ಬಂತು. ಆ ನಂಟು ಹೇಗಾಯ್ತು ಅಂತಂದ್ರೆ, ಪ್ರತಿಯೊಬ್ಬರು ಒಬ್ರು ಆರ್ಟಿಸ್ಟ್ ಬಂದಾಗ ಅವ್ರನ್ನ ನಾನು ಇಂಟರ್ವ್ಯೂ ಮಾಡ್ತಿದ್ದೆ. ಸೊ ಅವರಲ್ಲೆಲ್ಲರಲ್ಲೂ ಒಂದು ಉತ್ಸಾಹನ ನಾನು ನೋಡ್ತಿದ್ದೆ, ಒಂದೇನೋ ಒಂದು ಎನರ್ಜಿನ ಕಾಣ್ತಿದ್ದೆ. ನಾವ್ ಯಾಕೆ ಇದನ್ನ ಮಾಡಬಾರ್ದು ಅನ್ನೋ ಒಂದು ಹುಚ್ಚತನ ಸರ್. ಒಂದ್ ನಮ್ಮ ಚಿತ್ರದಲ್ಲಿ ಒಂದು ಡೈಲಾಗ್ ಇದೆ, ನನಗೆ ಹಠ ಅನ್ನೋದು ಚಟದ ತರ, ಹಠ ಬಿದ್ದಾದ್ರೂ ಸರಿ ತೀರಿಸ್ಕೋತೀನಿ. ಸೊ ಅದು ಡೈಲಾಗ್ ಏನಕ್ಕೆ ಅಂತಂದ್ರೆ, ಮನುಷ್ಯನಿಗೆ ಹಠನ ತುಂಬಾ ಮುಖ್ಯ ಆಗತ್ತೆ. ಯಾಕಂದ್ರೆ ಹಠ ಇದ್ದಾಗಲೇ ಅವ್ನು ಸಾಧನೆ ಮಾಡಕ್ ಸಾಧ್ಯ ಆಗತ್ತೆ. ಒಂದ್ ಒಳ್ಳೆ ಕನ್ಸನ್ನ ಏನಿದೆಯೋ ಅದನ್ನ ತೆರೆ ಮೇಲೆ ತೋರ್ಸೋದಕ್ಕೆ ಬೇಕಾಗಿರುವಂತಹ ಎಲ್ಲಾ ವಿಚಾರನ ಇಟ್ಕೊಂಡು ಒಂದೊಳ್ಳೆ ಸಿನಿಮಾ ಸರ್. ಅಂದ್ರೆ
ಈಗ ಚಿತ್ರ ನಿರ್ಮಾಣ ಮಾಡೋದು ಅಷ್ಟೊಂದು ಸುಲಭವಾಗಿರ್ತಕ್ಕಂಥ ಕೆಲಸ ಅಲ್ಲ. ಕನ್ನಡ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಚಾಲೆಂಜಸ್ ಅನ್ನ ತೆಗೆದುಕೊಂಡು ಏನಪ್ಪಾ ಅಂದ್ರೆ ಇದು ಒಂಥರ ಜೂಜಾಟ ಇದ್ದ ಹಾಗೆ, ಗೆಲ್ತೀವೋ ಗೆಲ್ಲಲ್ವೋ ಅನ್ನೋ ಕನ್ಫ್ಯೂಷನ್ ಸಾಕಷ್ಟು. ಆದ್ರೆ ನೀವು ಧೀರ ಸಾಮ್ರಾಟ ಚಿತ್ರವನ್ನ ತೆಗೆದಿದ್ದೀರಿ. ಇದರಲ್ಲಿ ಹೊಸಬರು ಕೂಡ ಇದ್ದಾರೆ, ಹಳಿಬರು ಕೂಡ ಇದ್ದಾರೆ, ಸಾಕಷ್ಟು ಜನ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್ ಕೂಡ ಇದರಲ್ಲಿ ನೀವು ತೆಗೆದುಕೊಂಡಿದ್ದೀರಿ. ಧೀರ ಸಾಮ್ರಾಟ ಚಿತ್ರದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಯಾವ ತರದ ಕಥೆಯನ್ನು ನೀವು ಹೆಣೆದಿದ್ದೀರಿ? ಜನ ಎಲ್ಲರೂ ಕೂತ್ಕೊಂಡು ನೋಡ್ಬಹುದಾ ಅಥವಾ ಒಂದೇ ಸಮುದಾಯಕ್ಕೆ ಅಥವಾ ಕೆಲವರಿಗೆ ಇಂಟ್ರೆಸ್ಟೆಡ್ ಆಗಿರ್ತಕ್ಕಂಥ ಏನಾದ್ರು ಮಾಡಿದ್ದೀರಾ?
ಸರ್, ಇಲ್ಲ, ಇದು ಪ್ರತಿಯೊಂದು ಪ್ರೇಕ್ಷಕ ವರ್ಗ ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾನೆ ಅಂದ್ರೆ ಒಂದು ಮನೋರಂಜನೆ ಸರ್. ಮನೋರಂಜನೆ ವಿಚಾರ ಬಂದಾಗ ಅಲ್ಲಿ ಒಂದು ಲವ್ ಸಬ್ಜೆಕ್ಟ್ ಇರ್ಬೋದು, ಒಂದು ಫ್ಯಾಮಿಲಿ ಡ್ರಾಮಾ ನಡಿಬೋದು, ಅಥವಾ ಒಂದಷ್ಟು ಸಮಾಜದಲ್ಲಿ ನಡೆಯುವಂತಹ ಒಂದಷ್ಟು ವಿಚಾರಗಳಿಗೆ ಎಲ್ಲರೂ ಸ್ಪಂದಿಸ್ಬೇಕು ಅನ್ನೋ ಒಂದು ಮನೋಭಾವ ಇರುತ್ತೆ ನಮ್ಮಲ್ಲಿ. ಸೊ ಎಲ್ಲೋ ಒಂದ್ ಕಡೆ ಕೆಲವೊಂದು ವಿಚಾರ ನಮ್ ಕಣ್ಮುಂದೆ ತಪ್ಪು ನಡೀತಾ ಇದೆ ಅಂತಂದ್ರೂ ಕೂಡ ಅದನ್ನ ಪ್ರಾಬಬ್ಲಿ ಸಿಸ್ಟಮ್ ನಮ್ಮನ್ನ ಹೇಗ್ ಮಾಡಿದೆ ಅಂತಂದ್ರೆ ಅದ್ರ ಜೊತೆಗೆ ನಾವು ಟ್ರಾವೆಲ್ ಮಾಡ್ಬೇಕು ಅನ್ನೋ ತರ ಆಗೋಗಿದೆ. ನೀವು ಯಾವ್ದೋ ಒಂದು ಏನೋ ನಿಮ್ ಕಣ್ಮುಂದೆ ನಡೀತಾ ಇರೋದು, ಮಾಧ್ಯಮದವ್ರು ಆಗಿರೋ ಕಾರಣಕ್ಕೆ ನಿಮ್ ಕಣ್ಮುಂದೆ ಏನೋ ನಡೀತಾ ಇರುತ್ತೆ, ಇದು ನನಗೆ ನಿಲ್ಲಿಸ್ಬೇಕು ಅಂತ ನಾವು ಹೋರಾಟ ಮಾಡ್ತೀವಿ. ಕೆಲವೊಮ್ಮೆ ಅದೆಲ್ಲೋ ಸಾಂದರ್ಭಿಕವಾಗಿ ನಮ್ಮ ಕೈ ಮೀರಿ ಹೋಗುತ್ತೆ. ಬಟ್ ಅದನ್ನ ಒಂದು ಕತೆ ಮೂಲಕ ಯಾವ ತರ ನಾವು ಜನರಿಗೆ ತಲುಪಿಸಬಹುದು ಅಂದ್ರೆ, ನಾವು ಮಾಡ್ತಿರುವಂತದ್ದು ನಿಜವಾಗ್ಲೂ ಅದು ಸಿಸ್ಟಮ್ ಅಗೇನ್ಸ್ಟ್ ಇದೆ, ನಾವು ಅದನ್ನ ಮಾಡಬಾರ್ದು ಅನ್ನೋ ವಿಚಾರ ಅನ್ನೋದು ಅಷ್ಟು ವಿಚಾರಗಳು ಸರ್. ಅಂದ್ರೆ ಕೆಲವೊಂದು ಕಂಟೆಂಟ್ ವೈಸ್ ಅಂದ್ರೆ ಸಿನಿಮಾ ಏನಂತಂದ್ರೆ ಧೀರ ಸಾಮ್ರಾಟ್, ನೀವು ನನ್ನ ಒಂದೇ ಒಂದು ಸೆಂಟೆನ್ಸ್ ಅಲ್ಲಿ ನೀವು ಧೀರ ಸಾಮ್ರಾಟ್ ಏನು ಅಂತ ಕೇಳೋದಾದ್ರೆ ಒಂದು ಸೋಷಿಯಲ್ ಮೆಸೇಜ್ ದೊಡ್ಡ ಮಟ್ಟದಲ್ಲಿದೆ. ಅಂದ್ರೆ ಒಂದು ಮೆಸೇಜ್ ನ ಇಟ್ಕೊಂಡು ಒಬ್ಬ ಅವ್ನು 100 ರೂಪಾಯಿನೋ 150, 200, 300 ಕೊಟ್ಟು ಅವ್ನು ಏನ್ ಬರ್ತಾನಲ್ಲ ಸರ್, ಬಂದ್ ಕೂತ್ ನೋಡಿದಾಗ ಒಂದ್ ಪ್ರಾಮಿಸ್ ಮಾಡೋ ವಿಚಾರ ಏನಂತಂದ್ರೆ, ತೆರೆ ಮೇಲೆ ಯಾರೇ ಒಬ್ರು ಆರ್ಟಿಸ್ಟ್ಗಳು ಇವತ್ತು ನಮ್ಮ ಹೊಸಬ್ರಿಂದ ಹಿಡಿದು ಹಿರಿಯ ಕಲಾವಿದರು ಯಾರೇ ವರ್ಕ್ ಮಾಡಿದಾರಲ್ಲ, ಸಿನಿಮಾ ನೋಡ್ದಂತವನ್ಗೆ ಇದು ಹೊಸಬ್ರು ಮಾಡಿರೋದು ಅಂತ ನೂರಕ್ಕಲ್ಲ ಸಾವಿರ ಪಟ್ಟು ನಾನು ಹೇಳ್ತೀನಿ. ಯಾಕಂದ್ರೆ ತುಂಬಾ ಸಲ ಸಿನಿಮಾ ನೋಡ್ಬಿಟ್ಟಿದೀನಿ. ಸೊ ಆ ಕಾರಣಕ್ಕೆ ನಮಗೊಂದು ಹೆಮ್ಮೆ ಇದೆ. ಯಾಕಂದ್ರೆ ನಮ್ಮ ನಿರ್ಮಾಪಕರಿಗೆ ಇದ್ದಿದ್ದು ಒಂದೇ ಕನಸು. ನಾನು ಎಷ್ಟೋ ಸಲ ಕೇಳಿದೀನಿ, ನಿಮ್ಮ ಕನಸನ್ನ ನಾನು ನೆರವೇರಿಸಿದ್ದೇನ ಅಂತ. ಒಂದು ಉತ್ತರ ಬಂದಿಲ್ಲ. ಬಟ್ ಏನಂದ್ರೆ ಪ್ರಶ್ನೆ ಇದ್ದಿದ್ದು ಒಂದೇ, ನಮ್ ಕಡೆ ಜನಕ್ಕೆ ಒಳ್ಳೆ ಸಿನಿಮಾ ಕೊಡ್ಬೇಕು ನಾನು. ಜನ ಏನಂತಂದ್ರೆ ಏನಾಗಿದೆ ಈ ಕಡೆ ಭಾಗದ ಜನಕ್ಕೆ ಕೊರತೆ ಇದೆ, ಸಿನಿಮಾ ಮಾಡ್ತೀನಿ ಅಂತ ಬಂದು ಹಾಳ್ ಮಾಡೋರೆ ಹೆಚ್ಚಾಗಿದ್ದಾರೆ.
ಎಸ್.
ಅಂದ್ರೆ ಕನ್ಸಿರುತ್ತೆ, ಕನ್ಸಕ್ಕೆ ಸಹಕಾರ ಕೊಡೋರು ತುಂಬಾ ಕಮ್ಮಿ ಅಂತ. ಸೊ ನನ್ನ ಜವಾಬ್ದಾರಿ ನಾನು ಅಲ್ಲಿ ಜೊತೆಗೆ ಅವ್ರಿಗೆ ನಾನು ಏನ್ ಅನ್ಕೊಂಡಿದ್ನೋ, ಯಾಕಂದ್ರೆ ಇಷ್ಟು ವರ್ಷ ಅವರು ಅವರದಾದಂತಹ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ. ಧೀರ ಸಾಮ್ರಾಟ್ ಅನ್ನೋದು ಇನ್ನು ಮುಂದೆ ಅವರ ಜರ್ನಿಲಿ ಧೀರ ಸಾಮ್ರಾಟ್ ಅಥವಾ ಧೀರ ಗುರುಬಂಡಿಯಾಗಿ kalburgiಲಿ ನೆಲೆ ಊರೇ ಊರ್ತಾರೆ ಅನ್ನೋದು ನನ್ನ ಮಾತು.
ಈಗ ಸಾರಿ, ನಾನು ಇಂಟರಪ್ಟ್ ಮಾಡ್ತಿದ್ದೇನೆ ನಿಮ್ಗೆ. ನಮ್ಮ ಭಾಗದಲ್ಲಿ ಚಿತ್ರ ಮಾಡ್ತಾರೆ, ಡೈರೆಕ್ಷನ್ ಮಾಡ್ತಾರೆ, ನಿರ್ಮಾಪಕರಾಗಿದ್ದಾರೆ ಅಂತ ಅನ್ಕಂಡ್ರೆ ಹುಚ್ಚ ಅಂತಾರೆ ನಮ್ ಕಡೆ. ಆ ಒಂದು ದೃಷ್ಟಿಯಿಂದನೇ ನೋಡ್ತಾರೆ, ಏ ದುಡ್ಡು ಹಾಳು ಮಾಡಕ್ ಹೋಗ್ತಾನೆ ಇವನು, ಯಾರು ಯಶಸ್ವಿ ಆಗಿದ್ದಾರೆ, ಇಷ್ಟು ವರ್ಷದಲ್ಲಿ ಯಾರು ಕೂಡ ಈ ಭಾಗದಿಂದ ಹೋಗಿಲ್ಲ ಅಂತ ಕೆಲ್ಸಕ್ಕೆ ಗುರು ಬಂಡಿ ಅವ್ರು ಕೆಲಸ ಕೈ ಹಾಕಿದ್ದಾರೆ. ಏನ್ ಹೇಳ್ತೀರಿ?
ಅಂತ ಹುಚ್ಚತನಕ್ಕೆ ಹೋಗಿದ್ದಾನೆ ಅನ್ನೋರು ಪ್ರಾಬಬ್ಲಿ ನನ್ನ ಜೊತೆಗೆ ಸ್ವತಃ ಇಂಟರ್ವ್ಯೂ ಕೂತ್ರೆ ಹುಚ್ಚತನದ ಪರಮಾವಧಿ ಏನು, ಕರೆಕ್ಟ್ ಆಗಿ ಸಿನಿಮಾ ಮಾಡೋನಿದ್ರೆ ಅವನ ಯೋಗ್ಯತೆ ಏನು, ಹೇಗೆ ಅವನನ್ನು ಉಳಿಸ್ಬೇಕು ನಿರ್ಮಾಪಕ ಅನ್ನೋನ್ಗೆ ಮೇ ಬಿ ನಾನ್ ಮಾದರಿಯಾಗಿ ನಿಲ್ತ್ಕೊಂತೀನಿ ಸರ್. ಯಾಕಂದ್ರೆ ಪಾಪ ನೀವು ಹೇಳಿದಾಗ ಸಾಕಷ್ಟು ಅದೇ ತರ ಜನಕ್ಕೆ ಹೆಂಗೆ ಅಂದ್ರೆ ಕೇವಲವಾಗಿ ಮಾತಾಡ್ತಾರೆ, ಅದ್ರ ಕನ್ಸು ಏನು ಅದನ್ನ ಅರ್ಥ ಮಾಡ್ಕೊಳಲ್ಲ. ಎಲ್ಲೋ ಅಂತ ಮಾತಾಡುವಂತ ವ್ಯಕ್ತಿಗಳಿಗೆ ನನ್ನಂತ ಒಬ್ಬ ಹುಚ್ಚತನದ ವ್ಯಕ್ತಿ ಸಿಕ್ಕಿಲ್ಲ.
ಹುಚ್ಚುತನ ಇದ್ದೇನೆ ಮನುಷ್ಯ ಯಶಸ್ಸು ಆಗೋದಕ್ಕೆ ಸಾಧ್ಯ ಅಂತ.
ಸರ್, 100%. ನನ್ನ ಉತ್ಸಾಹ ಹೇಗೆ ಅಂದ್ರೆ ನನ್ನ ಟೆಕ್ನಿಕಲ್ ಟೀಮ್ ಸರ್, ನಾನೇ ಅಂದ್ರೆ ಅವ್ರು ನಮ್ಮ ಅಪ್ಪಂದಿರು. ಸೊ ನಾವ್ ಆತರ. ಸೊ ಹುಚ್ಚತನ ಇರೋನ್ಗೆ ಯಾರು ಏನೇ ಸಾವಿರ ಮಾತಾಡ್ಲಿ ಸರ್, ಅದನ್ನ ತಪ್ಪು ಅಂತ ತಪ್ಪು ಅಂತ ತಪ್ಪು ಅಂತಾನೆ ಹೇಳ್ಬೇಕು. ಸೊ ಎಲ್ಲೋ ಪಾಪ ನಿಮ್ ಪ್ರಶ್ನೆಗೆ ಅಂತವ್ರಿಗೆ ನನ್ನಂತ ಒಬ್ಬ ವ್ಯಕ್ತಿ ಸಿಕ್ಕಿಲ್ಲ ಪಾಪ. ಹಾಗಾಗಿ ಆ ಒಂದು ವಾಡಿಕೆ, ಆ ಮಾತು ಅದಿನ್ನೂ ಹೋಗ್ತಾನೆ ಇದೆ. ಬಟ್ ಇವತ್ತು ಹೇಳ್ತಿದ್ದೀನಿ, ಆ ಮಾತು ನಮ್ಮ ಸಿನಿಮಾಯಿಂದ ಸ್ಟಾಪ್ ಆಗುತ್ತೆ ಸರ್. ಇದು ನನ್ನ ಪ್ರಾಮಿಸ್.
ಅಂದ್ರೆ ಅಷ್ಟೊಂದು ಅದ್ಭುತವಾಗಿ ಚಿತ್ರವನ್ನ ನಿರ್ಮಾಣ ಮಾಡಿದ್ದೀರಿ ಅಂತ.
ಖಂಡಿತ ಸರ್, ಯಾಕಂದ್ರೆ ಕನ್ಸಲ್ವಾ, ಪ್ರತಿಯೊಬ್ಬನ ಕನಸದು. ಆಮೇಲೆ ಶ್ರಮ, ಆಮೇಲೆ ಏನೋ ಸುಮ್ನೆ ಆಟ ಆಡ್ಬೇಕು ಅಥವಾ ಏನೋ ಒಂದು ಬಿಲ್ಡಪ್ಗೆ ನಾನೊಬ್ಬ ಪ್ರೊಡ್ಯೂಸರು, ನಾನೊಬ್ಬ ಡೈರೆಕ್ಟರ್ ಅಂತ ಅನ್ಕೊಂಡು ಇಬ್ರು ಆ ಮನಸ್ಥಿತಿಲಿ ಬಂದವರಲ್ಲ. ಒಂದು ಒಳ್ಳೇದ್ ಮಾಡ್ಬೇಕು, ಒಂದ್ ಒಳ್ಳೆ ಸಿನಿಮಾ ಮಾಡ್ಬೇಕು ಸರ್. ಯಾಕಂದ್ರೆ ನಂದೇ ನನ್ನ ಇಂಡಸ್ಟ್ರಿಲಿ ನನಗೆ ಹೆಸರಿದೆ ಸರ್. ನನ್ನ ಕ್ಷೇತ್ರ ನನಗೆ ಹೆಸರಿದೆ, ಇಂಡಸ್ಟ್ರಿ ನನ್ನನ್ನು ಗುರುತಿಸ್ತಾರೆ, ನನಗೆ ಆ ಪ್ರೀತಿ ಇದೆ ಸರ್. ಅದನ್ನ ಸಂಪಾದನೆ ಮಾಡಿರೋದನ್ನ ಉಳಿಸ್ಕೋಬೇಕು ಸರ್. ಅದೇ ರೀತಿ ಒಂದು ಅದರ್ ಸೈಡ್ ಅವ್ರಿಗೂ ಕೂಡ ಅವ್ರದೇ ಆದಂತ ಒಂದಷ್ಟು ಮಜಲುಗಳಲ್ಲಿ ಅವ್ರ ಕೆಲಸಗಳನ್ನ ಮಾಡಿ ಅವ್ರದೇ ಆದಂತ ಹೆಸರು ಸಂಪಾದನೆ ಮಾಡಿರ್ತಾರೆ.
ಈಗ ನಿರ್ದೇಶಕರಾಗಿ ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ ಧೀರ ಸಾಮ್ರಾಟ ಅಂದ್ರೆ ಏನು ಸರ್?
ಸರ್, ಧೀರ ಸಾಮ್ರಾಟ್ ಟೈಟ್ಲ್ ಹೇಳಿದಾಗೆ ಧೀರ ಸಾಮ್ರಾಟ್ ಏನಂತಂದ್ರೆ ಸರ್, ಪ್ರತಿಯೊಬ್ಬನಲ್ಲೂ ಆ ಸಾಮ್ರಾಟ ಇರ್ತಾನೆ. ಆದ್ರೆ ಧೈರ್ಯದಿಂದ ಧೀರತನನ ತೋರ್ಸೋದೇ ಧೀರ ಸಾಮ್ರಾಟ್ sir.
Thank you sir, ಧನ್ಯವಾದಗಳು.
Thank you.
ವೀಕ್ಷಕ.